NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
Uttar Pradesh ರಾಜ್ಯ ಮಥುರಾ ಜಿಲ್ಲೆಯಲ್ಲಿ ಕೆಲವು ಆರೋಪಿಗಳು ಯುಪಿ ನಾಗಿನಾ ಲೋಕಸಭಾ ಕ್ಷೇತ್ರದ ಸನ್ಮಾನ್ಯ ಚಂದ್ರಶೇಖರ್ ಆಜಾದ್ ಅವರ ಮೇಲೆ ಕೆಲವು ಕಲ್ಲುಗಳನ್ನು ಎಸೆದಿದ್ದಾರೆ ಮತ್ತು ಕೊಲೆಗೆ ಯತ್ನಿಸಿದ್ದಾರೆ ಎಂಬುದು ಗಮನಿಸಬೇಕಾದ ಸಂಗತಿ. ಇದು ಪ್ರಜಾಪ್ರಭುತ್ವ ಮತ್ತು ಚುನಾಯಿತರ ಸುರಕ್ಷತೆಯ ಮೇಲಿನ ಘೋರ ದಾಳಿಯಾಗಿದೆ. ಪ್ರತಿನಿಧಿಗಳು ಪ್ರಕರಣದ ಗಂಭೀರತೆ ಕೂಲಂಕುಷವಾಗಿ ತನಿಖೆ ನಡೆಸಿ ನ್ಯಾಯ ದೊರಕಿಸಿಕೊಡುವ ಅನಿವಾರ್ಯತೆ ಇದೆ. ಆದ್ದರಿಂದ ಬೀದರ್ ಜಿಲ್ಲಾ ಭೀಮ್ ಆರ್ಮಿ ಕಮಿಟಿ ಕರ್ನಾಟಕ ತನಿಖೆಗೆ ಆಗ್ರಹಿಸಿ ದಯಮಾಡಿ ಆರೋಪಿಗಳ ವಿರುದ್ಧ ದೂರು ದಾಖಲಿಸಿ ರಕ್ಷಣೆ ನೀಡಬೇಕು ಮತ್ತು Z+ security ನೀಡಬೇಕೆಂದು ಒತ್ತಾಯಿಸುತ್ತೇವೆ. ಒಂದು ವೇಳೆ ವಿಫಲವಾದಲ್ಲಿ ಭಾರತದಾದ್ಯಂತ ಉಗ್ರವಾದ ಹೋರಾಟ ನಡೆಯುತ್ತೆ. ಭವಿಷ್ಯದಲ್ಲಿ ಇಂತಹ ಘಟಕ ಸಂಭವಿಸದಿದ್ದರೆ ಅದಕ್ಕೆ ಕೇಂದ್ರ ಸರ್ಕಾರವೇ ಹೊಣೆ ಎಂದು ಬೀದರ್ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ರಾಷ್ಟ್ರಪತಿಯವರಿಗೆ ಅರ್ಜಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಅಂಬರೀಶ್ ಕುದ್ರೆ, ಜಿಲ್ಲಾ ಗೌರವ ಅಧ್ಯಕ್ಷರಾದ ಘಾಳೆಪ್ಪ ಲಾದಾಕರ್, ಜಿಲ್ಲಾ ಉಪಾಧ್ಯಕ್ಷರಾದ ಗೌತಮ್ ಬಗಲ್ಕರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಹರ್ಷಿತ್ ದಾಂಡೇಕರ್, ಕಾರ್ಮಿಕ ಘಟಕ ಜಿಲ್ಲಾ ಅಧ್ಯಕ್ಷರಾದ ಅಖಿಲೇಶ್ ಸಾಗರ್, ಜಿಲ್ಲಾ ಸಮಿತಿ ಸದಸ್ಯರಾದ ಪ್ರವೀಣ್ ಎಂಎಂ, ಜೈ ಭೀಮ್, ಜ್ಯೋತಿ, ಶಿವು, ಕುಂದನ್ ಕುಮಾರ್ ಜಾಟವ ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಹರ್ಷಿತಾ ದಾಂಡೇಕರ್, ಜಿಲ್ಲಾ ಪ್ರಧಾನಿ ಕಾರ್ಯದರ್ಶಿ, ಭೀಮ್ ಆರ್ಮಿ, ಬೀದರ್.
ಜೈ ಭೀಮ್, ಜೈ ಭೀಮ್ ಆರ್ಮಿ. ಇಂದು ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಬರೋ ಉದ್ದೇಶ ಏನಪ್ಪ ಅಂತಂದ್ರೆ, ಮಥುರಾದಲ್ಲಿ ಭಾಯಿ ಚಂದ್ರಶೇಖರ್ ಆಜಾದ್ ಅವರ ಮೇಲೆ ಅವರು ಮೊದಲು ಒಂದ್ಸಾರಿ ಅವ್ರಿಗೆ ಗುಂಡಿಕ್ಕಿ ಹಲ್ಲೆ ಮಾಡಿದರು. ಆಮೇಲೆ ಮತ್ತೇನಪ್ಪ ಅಂದ್ರೆ ಅವ್ರ ಕಾರಿಗೆ ಹೊಡೆದು ಪೂರಾ ಕಲ್ಲು ತೂರಾಟ ಮಾಡಿ ಮತ್ತೆ ಎರಡನೇ ಸಾರಿ ಅವರಿಗೆ ಹೊಡೆಯೋಕ್ಕೆ ಪ್ರಯತ್ನ ಪಟ್ಟಿದ್ದರು. ಆ ವಿಷಯ ಕುರಿತು Z+ security ಕೊಡ್ಬೇಕಂತ ಹೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿ ಮೂಲಾಂತರ ರಾಷ್ಟ್ರಪತಿ ಅವರಿಗೆ ಮನವಿ ಕೊಡಲಾಯಿತು. ಜೈ ಭೀಮ್, ಜೈ ಭೀಮ್ ಆರ್ಮಿ.
ಬಂಧುಗಳೇ, आज भी कर्नाटक स्टेट बीदर जिले में डिस्ट्रिक्ट कमिश्नर।
ನಮೋ ಬುದ್ಧಾಯ. ನಾನು ಹರ್ಷಿತ್ ದಾಂಡೇಕರ್, ಭೀಮಾರ್ಮಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಬೀದರ್. ಇವತ್ತು ನಾವು ನಮ್ಮ ಬೀದರ್ ಜಿಲ್ಲಾ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದಿರುವಂತಹ ಕಾರಣ ಏನಂತಂದ್ರೆ, ಉತ್ತರ ಪ್ರದೇಶದ ನಗಿನಾ ಲೋಕಸಭೆಯ ಸಂಸದರಾಗಿರುವಂತಹ ಚಂದ್ರಶೇಖರ್ ಆಜಾದ್ ಅವರ ಮೇಲೆ ಮಥುರಾದಲ್ಲಿ ಕೆಲವು ಕಿಡಿಗೇಡಿಗಳು ಅವರ ಕಾರಿನ ಮೇಲೆ ಮತ್ತು ಅವರಿಗೆ ಮಾರಣಾಂತಿಕ ಹಲ್ಲೆ ಮಾಡುವಂಥ ಮುಖಾಂತರ ಕಲ್ಲುಗಳನ್ನು ಎಸೆದಿರುತ್ತಾರೆ. ಆದರೆ ರಾವಣ್ ಭಾಯ್ ಅವರು ಸುರಕ್ಷಿತವಾಗಿರ್ತಾರೆ. ಆದರೆ ಈ ಒಂದು ಒಬ್ಬ ಸಂಸದರ ಮೇಲೆ ಯಾಕೆ ಈ ತರ ಒಂದು ಘಟನೆಗಳು ಆಗ್ತಾ ಇದೆ ಅಂದ್ರೆ ಮೊದಲು.